ಯಾಕೆ?
ಇವಾಗ ವಾರದ ವಿಷಯ ಪರಿಸರ ಸ್ವಚ್ಛತೆ ಐತಲ್ಲ, ಪರಿಸರ ಅಂದ್ರೇನು? ಏನ್ ಪರಿಸರ ಅಂದ್ರ?
ನಮ್ಮ ಸುತ್ತಮುತ್ತಲು
ಹ್ಮ್ ನಮ್ಮ ಸುತ್ತಮುತ್ತಲು
ನಮ್ಮ ಸುತ್ತಮುತ್ತಲು ಇರುವ
ಇರುವ ಪ್ರದೇಶವನ್ನ
ಪರಿಸರವನ್ನು
ಪರಿಸರ ಎನ್ನುತ್ತೇವೆ.
ಹೆಸರನ್ನ
ಆ, ಪರಿಸರ ಅಣ್ಣ ಅಂದ್ರೇನು? ಅಂದ್ರ ನಾವು ಪರಿಸರವನ್ನು ಯಾರು ಕಾಪಾಡ್ತಾರಲ್ಲ ಅವ್ರಿಗೆ ಪರಿಸರ ಅಣ್ಣ ಅಂತ ಕರೀತಾರ. ಯಾರಿಗಂತೀವಿ? ಪರಿಸರವನ್ನ ಕಾಪಾಡೋರ್ಗೆ. ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಕಾಪಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಹ್ಮ್ ಹಾ, ಕಸನ ಎಲ್ಲೆಂದ್ರಲ್ಲಿ ಎಸಿಬಾರ್ದು. ಎಲ್ಲಿ ಹಾಕ್ಬೇಕು? ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು, ಹೌದಲ್ಲ? ಡಸ್ಟ್ಬಿನ್ ಅಲ್ಲಿ ಹಾಕಿದ್ರೆ ಏನಾಗುತ್ತೆ? ಎಲ್ಲಾ ಕಸ ಎಲ್ಲ ಹೊಡೆದು ಡಸ್ಟ್ಬಿನ್ ಅಲ್ಲಿ ಹಾಕಿದ್ರೆ, ಒಂದಂತಲ್ಲಿ ಕೂಡ ಹಾಕಿದ್ರೆ ಏನಾಗುತ್ತೆ? ಸ್ವಚ್ಛ ಆಗಿರುತ್ತಾ? ಹಾ, ನಮ್ಮ ಮನಿ ಒಳಗ ಹೊರಗ ಏನ್ ಮಾಡ್ಬೇಕು ನಾವು? ದಿನಾಲು ಸ್ವಚ್ಛವಾಗಿ ಇಟ್ಕೋಬೇಕು.
ಸ್ವಚ್ಛಾಗಿ ಇಟ್ಕೊಳ್ಬೇಕು.
ಹಾ, ಈಗ ಪರಿಸರದೊಳಗ ಕೆರೆಯಲ್ಲಿ ಏನಿರ್ತಾವು? ಕೆರೆಯಲ್ಲಿ ಏನಿರ್ತಾವು?
ನೀರು.
ನೀರು ಇರ್ತಾವು, ನೀರು ಇರ್ತಾವು.
ಹಾ, ನೀರಿರ್ತಾವು, ಹೌದಲ್ಲ? ನೀರಲ್ಲಿ ಏನ್ ವಾಸ ಆಗಿರ್ತಾವು?
ಮೀನ.
ಮೀನ ಇರ್ತಾವು, ಕಪ್ಪೆ ಇರ್ತಾವು, ಹಾವ್ ಇರ್ತಾವು, ಇರ್ತಾವಿಲ್ಲ ನೀರಲ್ಲಿ? ಹಾ, ನಾವ್ ಅದನ್ನ ಏನ್ ಮಾಡ್ಬೇಕು? ಅಲ್ಲಿ ಹೋಗಿ ದನ ತೊಳೆದ್ವಿ, ಬಟ್ಟಿ ಒಗದ್ವಿ ಅಂದ್ರೆ ಏನಾಗ್ತಾವು ಪ್ರಾಣಿಗಳಿಗೆ? ಆ ಜೀವಕ್ಕ ಅಪಾಯ ಆಗುತ್ತಾ? ಆ ಕೆಲವೊಮ್ಮೆ ಏನಾಗ್ತಾವು ಪ್ರಾಣಿಗಳು ನೀರಲ್ಲಿ ಜೀವ ಮಾಡ್ ವಾಸಿಸವು? ಹಾ, ಕಲುಷಿತ ನೀರ್ ಕುಡಿದು ಅಲ್ಲಿ ವಾಸ ಮಾಡೋದ್ರಿಂದ ಅವಕ್ಕ ಜೀವಕ್ಕ ಅಪಾಯ ಆಗುತ್ತಾ? ಅದಕ್ಕ ನಾವ್ ಏನ್ ಮಾಡ್ಬೇಕು? ನೀರನ್ನ ಸ್ವಚ್ಛವಾಗಿರುವಂತೆ ನೋಡ್ಕೋಬೇಕು. ನಮ್ಮ ಮನೆ ಸುತ್ತಮುತ್ತಲು ಸ್ವಚ್ಛವಾಗಿ ಇಟ್ಕೋಬೇಕು.
ಸ್ವಚ್ಛಾಗಿ ಇಟ್ಕೋಬೇಕು.
ಹಾ, ಗಿಡವನ್ನ ನೆಡ್ಬೇಕು. ಏನ್ ಮಾಡ್ಬೇಕು?
ನೀರನ್ನ
ಗಿಡವನ್ನ ಬೆಳೆಸ್ಬೇಕು.
ನೀರನ್ನ ಬೆಳೆಸ್ಬೇಕು.